ಎಲ್ರಿಗೂ ನಮಸ್ಕಾರ, welcome back to my YouTube channel. ಇದು ಏಕಾದಶಿ ಮಾರನೇ ದಿನದ ಬ್ಲಾಗ್ ಆಗಿರುತ್ತೆ. ಇನ್ನು ಏಕಾದಶಿ ದಿನ ಉಪವಾಸ ಇದ್ದಿದ್ದಕ್ಕೆ ಮಾರನೇ ಬೆಳಗ್ಗೆ ಬೇಗನೆ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ತಿಂಡಿ ತಿನ್ಕೊಳ್ಳೋಣ ಅಂತ ಹೇಳಿ ಎಲ್ಲನೂ ರೆಡಿ ಮಾಡಿದೆ. ಪೂಜೆನೂ ಕೂಡ ಮಾಡಿ ಮುಗಿಸ್ದೆ. ಆದ್ರೆ ನಾನು ಪೂಜೆ ಮಾಡೋಷ್ಟ್ರೊಳಗೆ ಅಲ್ಲೇ ಒಂದು 10 ಗಂಟೆ ಮೇಲೆ ಆಗೋಗಿತ್ತು. ಇನ್ನು ಮನೆಯವರು ಊರಿಗೆ ಹೋಗೋಕೆ ಟೈಮ್ ಆಗುತ್ತೆ ಅಂತ ಹೇಳಿ ಬಾಕ್ಸ್ಗೆ ಹಾಕೊಂಡು ಅಲ್ಲೇ ಮಧ್ಯೆ ಎಲ್ಲಾದ್ರೂ ತಿನ್ಕೊಳ್ಳಿವಂತೆ ಹೊರಡು ಅಂತ ಹೇಳಿದ್ರು. ಅದಕ್ಕೋಸ್ಕರ ಬಾಕ್ಸ್ಗೆಲ್ಲಾನು ಹಾಕೊಂಡು ಊರಿಗೆ ಹೊರಟ್ವಿ. ಊರಿಗೆ ಹೋಗುವಷ್ಟರೊಳಗೆ 2 ಗಂಟೆ ಆಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಬೂಕನ ಬೆಟ್ಟದ ಜಾತ್ರೆಗೆ ಹೋಗೋಣ ಅಂತ ಹೇಳಿ ಎಲ್ಲ ರೆಡಿ ಆದ್ವಿ. ಇನ್ನು ಜಾತ್ರೆಗೆ ಹೊರಟ್ವಿ 3:30 4 ಗಂಟೆ ಹಂಗೆ. ಇನ್ನು ಅಕ್ಕಪಕ್ಕ ಊರವರೆಲ್ಲ ತುಂಬಾ ಜನ ಸೇರ್ತಾರೆ, ಯಾಕೆಂದ್ರೆ ಇಡೀ ಹಿರಿಸವೆ ಸುತ್ತಮುತ್ತ ಹಳ್ಳಿಗೆ ಇದೊಂದೇ ದನಗಳ ಜಾತ್ರೆ ಸೇರೋದು. ಇನ್ ಬೆಟ್ಟದ ಮೇಲ್ಗಡೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಕೂತಿದ್ದು ಕೆಳಗಡೆ ಬಂದ್ವಿ. ಇನ್ ದನಗಳನ್ನ ನೋಡೋಣ ಅಂತ ಹೇಳಿ ಕೆಳಗಡೆ ಬಂದು ದನಗಳಿರೋ ಕಡೆ ತಿರುಕೋತಿದ್ವಿ. ಆಗಿಬ್ರು ಕೂಡ ಆಟ ಸಾಮಾನ್ ನೋಡಿ ಆಟ ಸಾಮಾನ್ ಬೇಕು ಅಂತ ಹೇಳಿ ಇಬ್ರು ಆಟ ಮಾಡಿದ್ರು. ಇಬ್ರಿಗೂ ಕೂಡ ಒಂದೊಂದು ಆಟ ಸಾಮಾನ ತಕೊಟ್ಟು ಅಲ್ಲಿಂದ ದನಗಳನ್ನ ನೋಡ್ಕೊಂಡು ಹಾಗೇನೆ ಮನೆಗೆ ಖರ್ಜೂರನ್ನು ಮತ್ತೆ ಕಡಲೆಪುರಿ ತಗೊಂಡು ಅಲ್ಲಿಂದ ಸ್ವಲ್ಪ ಬೇಗನೆ ಹೊರಟು. ಯಾಕಂದ್ರೆ ಇಬ್ರದ್ದು ಕೂಡ ಆಟ ಜಾಸ್ತಿ ಆಗೋಯ್ತು, ಇನ್ನೂ ಬೇಕು ಆಟ ಸಾಮಾನುಗಳು ಅಂತ ಹೇಳಿ ಇಬ್ರು ಕೂಡ ಅಳೋಕೆ ಜಾಸ್ತಿ ಶುರು ಮಾಡ್ಬಿಟ್ರು. ಮತ್ತೆ ದನಗಳು ಕೂಡ ಚೆನ್ನಾಗೇ ಸೇರಿತ್ತು. ನಾವು ಹೋಗೋಷ್ಟ್ರೊಳಗೆ ಸ್ವಲ್ಪ ಕಮ್ಮಿ ಆಗಿತ್ತು. ಅಂದ್ರೆ 2 ಲಕ್ಷ 3 ಲಕ್ಷ ಆ ಥರ ದನಗಳೆಲ್ಲ ಇತ್ತು ಅಂತ ಹೇಳ್ತಿದ್ರು, ಏನೋ ಗೊತ್ತಿಲ್ಲ. ಇಲ್ಲಿ ಕಟ್ಟಿರೋದೆಲ್ಲ 1 ಲಕ್ಷ ಅಂತ ಏನೋ ಹೇಳ್ತಿದ್ರು, 1 ಲಕ್ಷ 2 ಲಕ್ಷ ಆ ಥರ. ಅದ್ರ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ. ಮತ್ತೆ ಮುಂಚೆನೆ ಬಂದಿದ್ರೆ ದಿನ ಒಬ್ಬೊಬ್ರು ಮೆರವಣಿಗೆ ಎಲ್ಲ ಮಾಡ್ತಾರೆ, ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿರ್ತಾರೆ ಎತ್ತುಗಳಿಗೆ. ಅವತ್ತು ಬರ್ಬೇಕಾಗಿತ್ತು, ನಾವು ಸ್ವಲ್ಪ ಲೇಟಾಗಿ ಹೋದ್ವಿ. ಮತ್ತೆ ತೇರಷ್ಟ್ರೊಳಗೆ ಏನೂ ಇರಲ್ಲ, ಅಂದ್ರೆ ದನಗಳೇನು ಇರಲ್ಲ, ಬರೀ ತೇರೊಂದು ಎಳಿತಾರಷ್ಟೇನೆ. ಇಲ್ಲಿ ಇನ್ನೊಂದೇನ್ ಫೇಮಸ್ ಅಪ್ಪ ಅಂದ್ರೆ ಈ ತುರಾಮಣೆಗಳು, ಕತ್ತಿಗಳು, ಮತ್ತೆ ಮಚ್ಗಳು, ಮತ್ತೆ ಒನ್ಕೆ, ಈ ಶಾವ್ಗೆ ಒತ್ತೋ ಮಣೆ, ಇದೆಲ್ಲ ತುಂಬಾ ಸಿಗುತ್ತೆ. ವರ್ಷ ವರ್ಷ ಒಂದ್ 4-5 ಅಂಗಡಿ ಬಂದೇ ಬಂದಿರುತ್ತೆ ಇಲ್ಲಿ. ಅದನ್ನೆಲ್ಲ ಒಂದ್ಸಲ ನೋಡ್ಕೊಂಡ್ವಿ. ಒಂದ್ ಏನೋ ತಗೋಬೇಕಿತ್ತು ನೋಡೋಕೆ ಅಂತ ಹೋದೆ, ನಮ್ಮ ಮನೆಯವ್ರು ಇಲ್ಲಿ ಬೇಡ ಬಾ ಅಂತ ಹೇಳಿ ವಾಪಸ್ ಕರ್ಕೊಂಬಂದ್ರು. ಇನ್ ಜಾತ್ರೆ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೋಗೋಷ್ಟ್ರೊಳಗೆ ಒಂದ್ 7 ಗಂಟೆ ಆಗಿತ್ತು. ನಮ್ಮನೆಯವರು ಕೂಡ ಎಲ್ಲರೂ ಇದೀವಲ್ಲ ಅಂತ ಹೇಳಿ ಚಿಕನ್ನ ಕಟ್ ಮಾಡಿಸ್ಕೊಂಡ್ ಬಂದಿದ್ರು. ಬಿರಿಯಾನಿ ಮತ್ತೆ ಕಬಾಬು ಮಾಡು ಅಂತ ಹೇಳಿ ಹೇಳಿದ್ರು. ಕಬಾಬ್ಗೆ ಇಲ್ಲಿ ಕಲ್ಸಿಟ್ಟೆ, ಆಮೇಲೆ ಬಿರಿಯಾನಿ ಮಾಡೋಣ ಅಂತ ಹೇಳಿ ಫಸ್ಟ್ ಕಲ್ಸಿಟ್ಕೋತಿದ್ದೀನಿ. ಟೈಮ್ ಆಗಿತ್ತು ಅಂತ ಹೇಳಿ ಬೇಗ ಬೇಗ ಮಾಡಿದ್ದೆ ಆಗೋಯ್ತು. ಯಾವತ್ತು ನಾವು ಅರ್ಜೆಂಟಿಗೆ ಮಾಡ್ತೀವಿ ಅದು ತುಂಬ ಚೆನ್ನಾಗಿ ಬಂದಿರುತ್ತೆ, ಎರಡೂ ಕೂಡ ಚೆನ್ನಾಗಿ ಬಂದಿತ್ತು. ಇನ್ನೂ ನಿಧಾನಕ್ಕೆ ಮಾಡೋಣ, ಚೆನ್ನಾಗಿ ಮಾಡೋಣ ಅಂತ ಅನ್ಕೋತೀವಲ್ಲ, ಅವತ್ತು ಚೆನ್ನಾಗೇ ಬರಲ್ಲ. ಕಬಾಬ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಇನ್ನು ಬಿರಿಯಾನಿನ ಸ್ವಲ್ಪ ದಮ್ ಕಟ್ಟಿದ್ವಿ, ಅದನ್ನೆಲ್ಲ ಕೆಳಗಡೆ ಇಳ್ಕಿ ಊಟ ಎಲ್ಲ ಮುಗಿಸ್ಕೊಂಡು ರಾತ್ರಿ ಮಲ್ಕೊಂಡ್ವಿ, ಟೈಮ್ ಆಗಿದೆ ಅಂತ ಹೇಳಿ. ಇನ್ನು ಮಾರನೇ ಬೆಳಗ್ಗೆ ಎದ್ದೋಳೋ ಅಷ್ಟರೊಳಗೆ ಹಸು ಕರು ಹಾಕಿತ್ತು. ಅದನ್ನೆಲ್ಲ ನೋಡ್ಕೊಂಡು ಒಳಗಡೆ ಬಂದು ಒಂದೊಂದು ಲೋಟ ಎಲ್ಲರೂ ಕಾಫಿ ಕುಡ್ಕೊಂಡು, ಇನ್ನು ನೈಟಿಂದ ಸ್ವಲ್ಪ ಬಿರಿಯಾನಿ ಇತ್ತು ಅಂತ ಹೇಳಿ ರೊಟ್ಟಿಗೆ ಕಲಸಿಟ್ಟಿದ್ರು ನಮ್ಮಮ್ಮ.
ನಮ್ಮಲ್ಲಿ ತಿಂಡಿ ತಿನ್ನೋದು ಸ್ವಲ್ಪ ಲೇಟು. ಹಾಗೆ ಎಲ್ಲ ಕೂತಿದ್ವಿ. ಮತ್ತೆ ಹಣ್ಣುಗಳನ್ನ ಕೇಳ್ತಿದ್ವಿ, ಸಂಕ್ರಾಂತಿ ಹಣ್ಣೆಲ್ಲಾದ್ರೂ ಸಿಗುತ್ತಾ ಅಂತ ಹೇಳಿ. ಅಕ್ಕ ಮುಂಚೆನೆ ಹೋಗಿ ಒಂದಿನ ತಗೊಂಬಂದಿದ್ರು ಸಂಕ್ರಾಂತಿ ಹಣ್ಣ. ಸ್ವಲ್ಪನೇ ಸಿಕ್ಕಿದ್ದು ಅಂತ ಹೇಳಿ ಹೇಳ್ತಿದ್ರು. ಅದಕ್ಕೆ ಇವಾಗ ಹೇಗಿದ್ರು ಕೂತಿದೀವಲ್ಲ ಅಂತ ಹೇಳಿ ಎಲ್ಲ ಹೊರಟ್ವಿ. ನಮ್ಮಮ್ಮ ನಾನೇ ರೊಟ್ಟಿ ಹಾಕೋತೀನಿ ಹೋಗಿ ಅಂತ ಹೇಳಿ ಕಳಿಸಿದ್ರು. ಹೋದು, ಆದ್ರೆ ಅಷ್ಟೇನ್ ಸಿಗ್ಲಿಲ್ಲ. ಸ್ವಲ್ಪ ಇನ್ನೂ ಕಾಯಿಗಳಿದ್ದು, ಮತ್ತೆ ರೋಡ್ ಮಾಡ್ತಿದ್ರು ಅಲ್ಲಿ, ಎಲ್ಲ ರೋಡಲ್ಲಿ ಮುಚ್ಚೋಗ್ಬಿಟ್ಟಿತ್ತು ಮಣ್ಣಲ್ಲಿ. ಕಾಯಿ ಮಾತ್ರ ತುಂಬಾನೇ ದಪ್ಪ ದಪ್ಪ ಇದ್ದು. ನಾನೆಲ್ಲಿ ಇಷ್ಟು ದಪ್ಪ ಆಗಿರೋ ಹಣ್ಣುಗಳನ್ನ ನೋಡಿಲ್ಲ. ಆಮೇಲೆ ಒಂದು ಹುಳ ಆಗಿರ್ಲಿಲ್ಲ, ಎಲ್ಲ ಚೆನ್ನಾಗೇ ಇತ್ತು. ಸ್ವಲ್ಪ ಒಂದೊಂದು ಒಣಗೋಗಿರೋ ತರ ಅನಿಸ್ತಿತ್ತು ಬಿಟ್ರೆ ಹುಳಗಳು ಅಷ್ಟೇನ್ ಕಾಣ್ತಿರ್ಲಿಲ್ಲ. ತುಂಬಾ ದಪ್ಪ ಇತ್ತು ಹಣ್ಣುಗಳು ಮಾತ್ರ. ತಂದಿದಿನ ಕಟಾಮಿಟ ಮಾಡ್ತೀನಿ ಅಂತ ಹೇಳಿದ್ದೆ ನಮ್ಮ ಮನೆಯವ್ರಿಗೆ ಮುಂಚೆನೆ, 3 ದಿವಸ ಮುಂಚೆನೆ. ಏನೂ ಮಾಡಕ್ ಹೋಗ್ಲಿಲ್ಲ. ಒಂದ್ 15 ನಾನು ಒಬ್ಳೆ ತಿನ್ಕೊಂಡೆ, ಹಾಗೇನೆ ಹೊರಗಡೆ ಬಿಸಾಕಿದ್ರು ಅನ್ಸುತ್ತೆ. ನಾನು ಊರಿಗೆ ಬಂದ್ಬಿಟ್ಟೆ. ಇನ್ ಇವರಿಬ್ರು ರೆಡಿಯಾಗಿ ಫೋಟೋ ಶೂಟ್ ಮಾಡಿಸ್ಕೊತಿದ್ದಾರೆ. ನಮ್ಮ ಪಾಪು ಕರೆಕ್ಟಾಗಿ ಮಾಡಿಸ್ಕೊಳ್ಳಲ್ಲ, ಆದ್ರೆ ನಮ್ಮ ನಾದಿನಿ ಪಾಪು ತುಂಬಾ ಚೆನ್ನಾಗಿ ಮಾಡಿಸ್ಕೊತಾನೆ. ಹೇಗ್ ನಿಂತ್ಕೊಳಕ್ ಹೇಳ್ತೀವಿ ಅದೇ ತರ ನಿಂತ್ಕೊತಾನೆ. ಮತ್ತೆ ಅವ್ನ ಸ್ಮೈಲ್ ತುಂಬಾ ಚೆನ್ನಾಗಿದೆ. ನಮ್ಮ ಪಾಪುನ ವಿಡಿಯೋ ಫೋಟೋ ಮಾಡಕ್ ಏನೇನೋ ಡ್ಯಾನ್ಸ್ ಮಾಡಿಸ್ತಿದ್ದಾನೆ ಅವನು. ಅವ್ನು ಮಾಡ್ತಿಲ್ಲ, ಅವ್ನು ಬಿಡ್ತಿಲ್ಲ. ಇಬ್ರು ಚೆನ್ನಾಗಿ ಕಾಣ್ತಿದ್ರು ಅವತ್ತು. ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮತ್ತೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ವಿಡಿಯೋಗಳೆಲ್ಲ ಮೊದಲೇ ಬಂದು ನಿಮಗೆ ತಲುಪುತ್ತೆ. Thank you.